ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 142ನೇ episode ನಲ್ಲಿ ಸಂಗೀತ ಮತ್ತು ಆಹಾರ ಪದ್ಧತಿ ಈ ವಿಷಯವಾಗಿ ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಸಮಶೀತೋಷ್ಣ ನಮ್ಮ ಭಾರತದಲ್ಲಿ ನಮ್ಮ ಪೂರ್ವಜರು ಮೂರು ಪ್ರಕಾರದ ಆಹಾರ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದಾರೆ. ಮೊದಲನೇ ಪದ್ಧತಿ ಯಾವಪ್ಪ ಅಂತಂದರೆ ಸಾತ್ವಿಕ ಆಹಾರ ಪದ್ಧತಿ, ಫುಡ್ ಬ್ಯಾಲೆನ್ಸ್, ಸಮ ಪ್ರಮಾಣದ ಆಹಾರ, ರಾಜ್ ಬೋಜ್ ಅಂತ ಕರೆಯುತ್ತಾರೆ. ಇನ್ನು ಎರಡನೇ ಪದ್ಧತಿ ಯಾವಪ್ಪ ಅಂತಂದರೆ ರಜೋ ಪದ್ಧತಿ, ರಜೋ ಆಹಾರ ಪದ್ಧತಿ, ಇದು ಎರಡನೇದ್ದು. ಇನ್ನು ಮೂರನೇ ಪದ್ಧತಿ ಯಾವಪ್ಪ ಅಂತಂದರೆ ತಮಸ್ ಆಹಾರ ಪದ್ಧತಿ. ಈ ಮೂರು ಪದ್ಧತಿಗಳನ್ನು ನಮ್ಮ ಭಾರತೀಯರು ಅಳವಡಿಸಿಕೊಂಡಿದ್ದಾರೆ. ಹಂಗಾರ ಸಾತ್ವಿಕ ಆಹಾರ ಪದ್ಧತಿ ಅಂದ್ರೇನು ಅನ್ನುವಂಥದ್ದನ್ನು ನಾವು ವಿಚಾರ ಮಾಡಿದಾಗ ಆ ಕೆಟಗರಿಯಲ್ಲಿ ಕೂಡ ಕೆಲವು ಸಂಗೀತಗಾರರು ಬರ್ತಾರೆ. ನೋಡ್ರಿ, ಲೋಕೋ ಭಿನ್ನೋ ರುಚಿ, ಯಾರ್ಯಾರು ಏನೇನು ಊಟ ಮಾಡ್ತಾರೋ ಅದು ಅವರಿಗೆ ಗೊತ್ತು. ಆ ಹಿನ್ನೆಲೆ ಒಳಗೆ ನಾವು ವಿಚಾರ ಮಾಡಿದಾಗ ಸಾತ್ವಿಕ ಆಹಾರ ಪದ್ಧತಿ ಒಳಗೆ ನಮ್ಮ ಪಂಡಿತ್ ಪಂಚಾಕ್ಷರ ಗವಾಯಿಗಳವರು, ಡಾಕ್ಟರ್ ಪುಟ್ಟರಾಜ್ ಕವಿ ಗವಾಯಿಗಳವರು, ಡಾಕ್ಟರ್ ಮಲ್ಲಿಕಾರ್ಜುನ್ ಮನ್ಸೂರ್, ಡಾಕ್ಟರ್ ಬಸವರಾಜ ರಾಜಗುರು ಮತ್ತು ಚಂದ್ರಶೇಖರ್ ಪುರಾಣಿಕ್ ಮಠ್ ಮತ್ತು ಮುಂತಾದವರು ಬರ್ತಾರೆ. ಇವರೆಲ್ಲ ಕಲಾವಿದರು ಸಂಗೀತ ಜಗತ್ತಿನಲ್ಲಿ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ, ಅಂತಾರಾಷ್ಟ್ರದಲ್ಲಿ ಹಾಡಿ ಮಿಂಚಿ ಮೆರೆದು ಸಂಗೀತ ಜಗತ್ತಿನಲ್ಲಿ ಅಜರಾಮರಾಗಿದ್ದಾರೆ. ಇವ್ರು ಏನು ಊಟ ಮಾಡ್ತಿದ್ರು ಅಂತಂದರೆ, ಅದು ಸಾತ್ವಿಕ ಆಹಾರ ಪದ್ಧತಿ ಒಳಗೆ ಬರ್ತದ. ಆ ಊಟ ಏನು ಮಾಡ್ತಿದ್ರಪ್ಪ ಅಂದರೆ ರೊಟ್ಟಿ, ಚಪಾತಿ, ಅನ್ನ, ಸಾರು, ಪಲ್ಯ, ತುಪ್ಪ, ಬೆಣ್ಣೆ, ಸಿಹಿ ಪದಾರ್ಥಗಳು ಇಂಥವನ್ನ ಇವರು ಊಟ ಮಾಡ್ತಿದ್ರು. ಹೊರತುಂಬ ಊಟ ಮಾಡ್ತಿದ್ರು, ಕಣ್ತುಂಬ ನಿದ್ದೆ ಮಾಡ್ತಿದ್ರು. ಪ್ರತಿದಿನ 10ರಿಂದ 15 ತಾಸು ಸಂಗೀತದ ಸಾಧನೆ ಮಾಡ್ತಿದ್ರು ಈ ಎಲ್ಲ ಕಲಾವಿದರು. ಅದಕ್ಕೆ ಈ ಕೆಟಗರಿಯಲ್ಲಿ ಬರುವಂಥವ್ರಿಗೆ ನಾವು ಸಾತ್ವಿಕ ಆಹಾರ ಪದ್ಧತಿ ಇವರು ಅಳವಡಿಸಿಕೊಂಡ್ಯಾರ ಅಂತ ನಾವು ಹೇಳ್ತಾ ಇದ್ದೇನೆ. ಇನ್ನು ಎರಡನೇ ಪದ್ಧತಿ ಯಾವಪ್ಪ ಅಂದರೆ ರಜೋ ಪದ್ಧತಿ, ರಜೋ ಆಹಾರ ಪದ್ಧತಿ. ಈ ಕೆಟಗರಿ ಒಳಗೆ ಏನು ಬರ್ತದಪ್ಪ ಅಂತಂದರೆ ನೋಡ್ರಿ, ಕೇವಲ ಮುಸ್ಲಿಮರಷ್ಟೇ ಅಲ್ಲ, ಎಲ್ಲ ಜಾತಿಯ ಜನರು ಇತ್ತಿತ್ತಲಾಗಿ ಮದ್ಯಪಾನ ಮತ್ತು ಮಾಂಸಾಹಾರಿ ಇದನ್ನು ತಿನ್ನಲಿಕ್ಕೆ ಅಥವಾ ಇದನ್ನು ಆಹಾರ ಸೇವನೆ ಮಾಡಲಿಕ್ಕೆ ಅಂಟಿಕೊಂಡಿದ್ದಾರೆ. ಸರ್ವೇ ಸಾಮಾನ್ಯವಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ.
ನಾನ್ ವೆಜ್ ತಿನ್ನೋದು. ನಾನ್ ವೆಜ್ ಅಂದರೆ ಅದರಲ್ಲಿ ಮಟನ್ ಬಂತು, ಚಿಕನ್ ಬಂತು, ಫಿಶ್ ಬಂತು, ಮುಂತಾದವುಗಳು. ಇವುಗಳನ್ನು ಅವರು ಸೇವನೆ ಮಾಡಿ ಸಂಗೀತವನ್ನು ಪ್ರಾಕ್ಟೀಸ್ ಮಾಡಿ ಸಂಗೀತ ಜಗತ್ತಿನಲ್ಲಿ ಮಿಂಚು ಮೆರೆಯುತ್ತಾರೆ. ಇನ್ನು ಮೂರನೇ ಕ್ಯಾಟಗರಿ ಒಳಗೆ ಏನಪ್ಪ ಅಂತಂದರೆ ತಮಸ್ ಆಹಾರ ಪದ್ಧತಿ ಒಳಗೆ ಅಲ್ಲಿ ನಮ್ಮ ಸಂಗೀತಗಾರರು ಬರ್ತಾರೆ. ಅವ್ರು ಏನು ಮಾಡ್ತಾರಪ್ಪ ಅಂತಂದರೆ ಕೇವಲ ಮದ್ಯಪಾನ ಅಷ್ಟೇ ಮಾಡ್ತಾರೆ. ಆಮೇಲೆ ಆ ಮದ್ಯಪಾನದೊಂದಿಗೆ ಸಾತ್ವಿಕ ಊಟವನ್ನು ಮಾಡ್ತಾರೆ. ಇವರು ಈ ಕೆಟಗರಿ ಒಳಗೆ ಬರುವಂಥ ಕಲಾವಿದರು ಮಾಂಸಾಹಾರಿ ತಿನ್ನೋದಿಲ್ಲ. ಆ ಹಿನ್ನೆಲೆ ಒಳಗೆ ಈ ಮೂರು ಕೆಟಗರಿಯಲ್ಲಿ ಈ ಎಲ್ಲ ನಮ್ಮ ಸಂಗೀತಗಾರರು ಬರ್ತಾರನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಇನ್ನು ಏನಪ್ಪ ಅಂತಂದರೆ ಸಾತ್ವಿಕ ಆಹಾರ ತಗೊಳ್ಳಿ, ರಜೋ ಆಹಾರವೇ ತಗೊಳ್ಳಿ, ಅಥವಾ ತಮಸ್ ಆಹಾರವೇ ತಿನ್ನಲಿ, ತಿನ್ನೋದಕ್ಕೆ ಯಾವುದೂ ಅಬ್ಜೆಕ್ಷನ್ ಇಲ್ಲ. ಆದರೆ ಸಂಗೀತಕ್ಕೆ ಏನು ಬೇಕಪ್ಪ ಅಂತಂದರೆ ಸಂಗೀತಕ್ಕೆ ಪ್ರತಿದಿನ 10ರಿಂದ 15 ತಾಸು ರಿಯಾಜ್ ಮಾಡಿದ್ರೆ ಮಾತ್ರ ಸಂಗೀತ ಬರ್ತದೆ. ರಿಯಾಜ್ ಮಾಡಲಾರ್ದ ಸಂಗೀತ ಬರುವುದೇ ಇಲ್ಲ. ನೀವು ಏನು ಬೇಕಾದ ಊಟ ಮಾಡಿರಿ ಅಥವಾ ಊಟ ಮಾಡದೇ ಇರ್ರಿ, ಆದರೆ ರಿಯಾಜ್ ಬಿಡಂಗಿಲ್ಲ. ಪ್ರತಿದಿನ 10ರಿಂದ 15 ತಾಸು ಕುಂತ ಬೈಠಕ್ ಮೇಲೆ ಮಾಡಬೇಕು ಸಂಗೀತ ಸಾಧನೆ. ಸಂಗೀತ ಸಾಧನೆ ಅಂದರೆ ಅದೊಂದು ಮಹಾ ತಪಸ್ಸು. ಆ ತಪಸ್ಸನ್ನು ಮಾಡಿದಾಗ ಸಂಗೀತ ನಿಮಗೆ ಬರ್ತದೆ, ನಿಮ್ಮ ಜೊತೆ ಬರ್ತದೆ. ಸಂಗೀತಕ್ಕೆ ನೀವು ಯಾವ ಊಟ ಮಾಡಿದ್ರಿ, ಯಾವ ಮದ್ಯಪಾನ ಕುಡಿದ್ರಿ, ಯಾವ ಮಾಂಸಾಹಾರಿ ಮಾಡಿರಿಲ್ಲ ಅಂಥೇಳಿ ಸಂಗೀತ ಅದು ಕೇಳೋದಿಲ್ಲ. ಅದು ಸಂಗೀತ ಜಗತ್ತಿಗೆ ಸಂಬಂಧವೇ ಇಲ್ಲ. ಸಂಗೀತಕ್ಕೆ ಬೇಕಾಗಿರೋದು ಕೇವಲ ನಿಮ್ಮ ಸಾಧನೆ ಮಾತ್ರ. ಯಾರು ಸಾಧನೆ ಮಾಡ್ತಾರ ಅವ್ರ ಹತ್ರ ಅಷ್ಟೇ ಸಂಗೀತ ಬರ್ತದ. ನೀವು ಏಟ್ ಸಾಧನೆ ಮಾಡ್ತೀರಿ ಅದೇ ಬರ್ತದ ಸಂಗೀತ. ರೊಕ್ಕ ಲಕ್ಷ ಗಟ್ಟಲೆ ಕೊಡ್ತೇನೆ ಅಂದ್ರೆ ಸಂಗೀತ ಬರೋದಿಲ್ಲ. ನಾನು ಸೇರೆ ಕುಡಿತೀನಿ, ನಾನ್ ವೆಜ್ ತಿಂತೀನಿ ಅಂಥೇಳಿ ನನಗೆ ಸಂಗೀತ ಬರ್ಬೇಕಂದ್ರೆ ಬರೋದಿಲ್ಲ. ನೀವೆಲ್ಲ ತಿಂತೀರಿ, ತಿಂದು ಕುಂತ್ರಿ ಅಂದ್ರೆ ಸಂಗೀತ ಬರೋದಿಲ್ಲ. ಅದು ರಿಯಾಜ್ ಮಾಡಿದ್ರೆ ಮಾತ್ರ ಸಂಗೀತ ಅವರಿಗೆ ಒಲಿತದ. ಆವಾಗ ಅವರು ಸಂಗೀತ ದಿಗ್ಗಜರಾಗ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಸಂಗೀತ ಜಗತ್ತೊಳಗೆ ದಪ್ಪದರ ತೆಳಗದರ ದುಗುಡ, ದಪ್ಪ ಅಂದ್ರೆ ದುಗುಡ, ದಪ್ಪದರ ತೆಳಗದರ ಅನ್ನುವಂಥ ಸಂಬಂಧವೇ ಇಲ್ಲ. ಸಂಗೀತಕ್ಕೆ ದಪ್ಪಿದ್ರೂ ಸರಿ ತೆಳಗಿದ್ರೂ ಸರಿ ಕೇವಲ ರಿಯಾಜ್ ಮಾತ್ರ ಮಾಡಬೇಕಂಥೇಳಿ ನಮ್ಮ ಸಂಗೀತ ಜಗತ್ತು ಹೇಳ್ತದೆ. ಆ ಹಿನ್ನೆಲೆಯಲ್ಲಿ ನೋಡ್ರಿ, ಕೆಲವು ಮಂದಿ ನಾವು ನೋಡ್ತೀವಿ ಎಂಥ ವಿಚಿತ್ರ ಫೀಲಿಂಗ್ಸ್ ಅದಾವ ಅವ್ರ ಹತ್ರ ಅಂತಂದ್ರೆ, ರಸ್ತೆದಾಗ ಹೋಗ್ಬೇಕಾದ್ರೆ ಸೈಡಿಗೆ ಪಾನಿಪುರಿ ಮಾರ್ತಿರ್ತಾನ.
ಅವ್ರು ಹೇಳ್ತಾರೆ, ಕೆಲವು ಜನ ಯಾರು ಪಾನಿಪುರಿ ತಿಂತಾರಲ್ಲ ಅವರು ಸಿನಿಮಾ ಸಂಗೀತವನ್ನು ಹೌದು ಅನ್ನೋಂಗೆ ಹಾಡ್ತಾರ. ಇನ್ನು ಕೆಲವು ಜನ ಹೇಳ್ತಾರೆ, ಯಾರು ಸಾತ್ವಿಕ ಆಹಾರ ತಿಂತಾರೋ ಅಥವಾ ರಾಗಿ ಮುದ್ದೆ ತಿಂತಾರೋ ಅವರು ಚೆನ್ನಾಗಿ ಶಾಸ್ತ್ರೀಯ ಸಂಗೀತವನ್ನು ಹಾಡ್ತಾರೆ. ಇನ್ನು ಕೆಲವು ಜನರು ಮದ್ಯಪಾನ ಮತ್ತು ಮಾಂಸಾಹಾರಿ ಯಾರು ತಿಂತಾರೋ ಅವರು ಎಲ್ಲರಿಗಿಂತ ಸರ್ವಶ್ರೇಷ್ಠ ಹಾಡ್ತಾರೆ ಅಂತ ಈ ವಿಚಾರ ನನಗೆ ಗೊತ್ತಾಗಿದೆ. ಅದಕ್ಕೆ ನನಗೆ ಏನು ಅನ್ಸದ ಅಂದರೆ, ಇದೆಲ್ಲ ಜನರಲ್ಲಿ ಇರುವಂಥ ಭ್ರಮೆ, ಇದನ್ನು ನಾನು ಒಪ್ಪೋದಿಲ್ಲ. ಆ ಹಿನ್ನೆಲೆ ಒಳಗೆ ಏನಪ್ಪ ಅಂತಂದರೆ, ನೋಡ್ರಿ, ಕೆಲವು ಮಂದಿ ಎಕ್ಸ್ಪೀರಿಯನ್ಸ್ ಇರುವಂಥ ಅನುಭವಿಕ ಗಾಯಕರಿದ್ದಾರೆ. ಅವ್ರು ಕೆಲವೊಂದು ಎಚ್ಚರ ವಹಿಸ್ಬೇಕಾಗ್ತದ. ಏನು ಎಚ್ಚರ ವಹಿಸ್ಬೇಕಾಗ್ತದ ಅಂದರೆ, ಅವ್ರ ಗಂಟ್ಲ ಕೆಡಬಾರ್ದು, ಕರ್ಕಶ ಧ್ವನಿ ಬರಬಾರ್ದು, ಮಧುರ ಧ್ವನಿ ಇರಬೇಕು, ವೋಕಲ್ ಕಾರ್ಡ್ಸ್ ಅದನ್ನು ಚೆನ್ನಾಗಿ ಕಾಪಾಡ್ಕೊಳ್ಳಬೇಕು. ಆ ಹಿನ್ನೆಲೆ ಒಳಗೆ ಆ ಗಾಯನಕಾರರಿಗೆ ಹೇಳೋದೇನಪ್ಪ ಅಂದರೆ, ಪ್ರತಿದಿನ ಹುಳಿ ತಿನ್ನಬೇಡ್ರಿ, ಫ್ರಿಜ್ದಾಗಿರುವಂಥ ತಂಪ ಪಾನಿಗಳನ್ನು ಅಥವಾ ತಂಪಾದ ನೀರನ್ನು ಪ್ರತಿದಿನ ಕುಡಿಬೇಡ್ರಿ. ಹಂಗೆ ನೀವು ಕುಡಿದ್ರಿ ಅಂದ್ರೆ ಸಂಗೀತ ಸಭೆಯಲ್ಲಿ ನಿಮಗೆ ಕೆಮ್ಮು ಹತ್ತದ, ಧ್ವನಿ ಕರ್ಕಶ ಆಗ್ತದ, ಧ್ವನಿ ಕೆರೆಸ್ತದ, ನಿಮ್ಮ ಫಂಕ್ಷನ್ ಫೇಲ್ ಆಗ್ತದ. ಆ ಹಿನ್ನೆಲೆಯೊಳಗೆ ನಮ್ಮ ಗಾಯನಕಾರರಿಗೆ ಏನಪ್ಪ ಹೇಳೋದಂತಂದರೆ, ನೀವು ಇದನ್ನು ಜವಾಬ್ದಾರಿಯಿಂದ ಗಂಟ್ಲು ಕೆಡಲಂಗ ನೀವು ಇರಬೇಕನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಇನ್ನು ನನ್ನ ಪ್ರಕಾರ ನೀವು ಸಾತ್ವಿಕ ಊಟಾರ ಮಾಡಿರಿ ಅಥವಾ ರಜೋ ಊಟಾರ ಮಾಡಿರಿ ಅಥವಾ ತಮಸ್ ಊಟಾರ ಮಾಡಿರಿ, ಸಂಗೀತಕ್ಕೆ ಬೇಕಾಗಿರೋದು ಕೇವಲ ಸಂಗೀತ ಸಾಧನೆ ಮಾತ್ರ. ಸಂಗೀತಕ್ಕೂ ಮತ್ತು ಊಟಕ್ಕೂ ಯಾವುದೇ ಸಂಬಂಧವಿಲ್ಲ. ಎಷ್ಟೋ ಜನರಿಗೆ ಊಟ ಇರೋದಿಲ್ಲ, ಆದರೆ ಪ್ರಾಕ್ಟೀಸ್ ಮಾಡ್ತಾರೆ ಅವರು. ಪ್ರಾಕ್ಟೀಸ್ ಮಾಡಿ ಸಂಗೀತ ಸಾಧನೆ ಮಾಡ್ತಾರೆ ಅವರು. ಆ ಹಿನ್ನೆಲೆಯಲ್ಲಿ ಸಂಗೀತ ಜಗತ್ತಿನಲ್ಲಿ ಆಹಾರ, food is not so important, riyaz is very important in the world of music. ಸಂಗೀತದಲ್ಲಿ ಸಂಗೀತ ದಿಗ್ಗಜ ಆಗ್ಯಾರ ಅಂದರೆ because of practice of the music ಆತ ದಿಗ್ಗಜ ಆಗಿದ್ದಾನೆ ಸಂಗೀತ ಜಗತ್ತಿನಲ್ಲಿ ಅಂತ ಹೇಳ್ತೇವೆ. ಅದಕ್ಕೆ ಸಂಗೀತಕ್ಕೆ ಮತ್ತು ಆಹಾರಕ್ಕೆ ಒಂದರ ಮ್ಯಾಗ ಒಂದು ಡಿಪೆಂಡ್ ಇಲ್ಲ.
ಸಂಗೀತ ಜಗತ್ತವೇ ಬೇರೆ. ಸಂಗೀತ ಕೇಳೋದು ನನ್ನನ್ನು ರಿಯಾಜ್ ಮಾಡ್ರಿ ಅಂತ ಹೇಳ್ತದ. ಆ ಹಿನ್ನೆಲೆ ಒಳಗೆ ಏನಪ್ಪ ಅಂತಾರೆ, ನನ್ನ ಕೊನೆ ಮಾತು ಏನಪ್ಪ ಅಂತಂದರೆ, ನೀವು ಏನೋ ತಿನ್ನಿರಿ, ಏನೋ ಕುಡೀರಿ, ಅಥವಾ ಊಟ ಮಾಡದೇ ಇರ್ರಿ, ಪ್ರತಿದಿನ ಮಾತ್ರ 10ರಿಂದ 15 ತಾಸು ಕುಂತು ಬೈಠಕ್ ಮೇಲೆ ನೀವು ಸಂಗೀತ ಸಾಧನೆ ಮಾಡಿದ್ರೆ, ಸಂಗೀತ ತಪಸ್ ಮಾಡಿದರೆ ಅಂದ್ರೆ ಸಂಗೀತ ನಿಮಗೆ ಒಲಿಯುತ್ತದೆ, ಸಂಗೀತ ನಿಮ್ಮ ಜೊತೆ ಬರ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆಮೇಲೆ ಕೆಲವು ಮಂದಿ ಗುರುಗಳು ಹೇಳ್ತಾರೆ, ಬಹಳ ಅನುಭವ ಹೊಂದಿದಂಥ ಗುರುಗಳು ಏನು ಹೇಳ್ತಾರಪ್ಪ ಅಂದರೆ, ಜೋ ರಿಯಾಜ್ ಕರೇಗಾ, ಜೋ ರಿಯಾಜ್ ಕರೇಗಾ वो ಗುರು ಬನೇಗಾ, ಜೋ ರಿಯಾಜ್ ನಹಿ ಕರೇಗಾ ಓ ಶಾಗಿರ್ದಾರ್ ಹಿ ರಹೇಗಾ. ಅಂದರೆ ಯಾರು ಸಂಗೀತದಲ್ಲಿ ರಿಯಾಜ್ ಮಾಡ್ತಾರೋ, ಸಾಧನೆ ಮಾಡ್ತಾರೋ, ಪ್ರಾಕ್ಟೀಸ್ ಮಾಡ್ತಾರೋ ಅವರು ಗುರು ಆಗ್ತಾರೆ. ಯಾರು ಸಂಗೀತವನ್ನು ಸಾಧನೆ ಮಾಡೋದಿಲ್ಲವೋ ಆತ ಕೇವಲ ಶಿಷ್ಯನಾಗೆ ಉಳಿಯುತ್ತಾನೆ. ಆ ಹಿನ್ನೆಲೆಯೊಳಗೆ ನಮ್ಮ ಸಂಗೀತ ಜಗತ್ತಲ್ಲಿ ಏನಪ್ಪ ಪ್ರಾಕ್ಟೀಸ್ ಅನ್ನೋದು, ಸಾಧನೆ ಅನ್ನೋದು ಒಂದು ಮಹಾ ತಪಸ್ಸು ಅಂತ ಹೇಳ್ತಾ ನಾನು ಮುಂದಿನ episode ಹೋಗ್ತೀನಿ. ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you very much.